Hi friends, Shilpa's Channel Hassanಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿ ಪಾಲಕ್ ಪನ್ನೀರ್ ಮಸಾಲ. ಈ ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪಾಲಕ್ ಪನ್ನೀರ್ ಮಸಾಲಾನ ಮಾಡಲಿಕ್ಕೆ ನಾನು 8 ಕಟ್ಟು ಪಾಲಕ್ನ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದಿರೋಂಥ ಪಾಲಕ್ನ ಬಿಸಿ ಮಾಡಿರೋ ನೀರಿಗೆ ಸೇರಿಸ್ಕೊಂಡು 2ರಿಂದ 3 ನಿಮಿಷ ನಾವು ಅದನ್ನು ಕುದಿಸ್ಕೊಬೇಕಾಗುತ್ತೆ. ಈ ರೀತಿ ಕುದಿ ಬರುವಂಥ ಟೈಮ್ಗೆ ನಾವು ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊಬೇಕು. ನಂತರ ಸೊಪ್ಪನ್ನು ನಾವು ತಣ್ಣೀರಿಗೆ ಹಾಕಿಟ್ಕೋಬೇಕಾಗುತ್ತೆ. ತಣ್ಣೀರಿಗೆ ಹಾಕೋದ್ರಿಂದ ಮಸಾಲ ಗ್ರೀನಿಶ್ ಆಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ಒಂದು ಬಾಣಲಿನ ತೊಗೊಂಡು ಆಯಿಲ್ನ ಹಾಕಿ, ಆಯಿಲ್ ಬಿಸಿ ಆಗಾದಮೇಲೆ 5ರಿಂದ 6 ಹಸಿಮೆಣಸಿನ್ಕಾಯಿ, ಮೀಡಿಯಮ್ ಸೈಜ್ 3 ಈರುಳ್ಳಿ, 3 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಇಷ್ಟನ್ನು ಹಾಕ್ಕೊಂಡು ನಾವು ನೀಟಾಗಿ ಫ್ರೈ ಮಾಡ್ಕೊಬೇಕು. ನೀಟಾಗಿ ಗೋಲ್ಡನ್ ಕಲರ್ ಆಗಿ ಅದು ಚೇಂಜ್ ಆಗುವಾಗ ಹೆಚ್ಚಿಟ್ಟಿರೋವಂಥ 2 ಟೊಮೊಟೊನ ಸೇರಿಸ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗೋಂತಹ ಟೈಮ್ಗೆ ಸಾಂಬಾರು ಸೊಪ್ಪನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ನೀಟಾಗಿ ಫ್ರೈ ಆಗಿ ಎಲ್ಲ ಆದಮೇಲೆ ನಾವು ಅದನ್ನು ಥಂಡಿ ಆಗಲಿಕ್ಕೆ ಬಿಡಬೇಕು, ತಕ್ಷಣಕ್ಕೇ ರುಬ್ಬಾರ್ದು. ನಂತರ ಇಲ್ಲಿ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ನಾವು ಬೆಣ್ಣೆನ ಹಾಕ್ಕೊಂಡು, ಬೆಣ್ಣೆ ಕರ್ಗಿ ಆದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂತಹ ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಪನ್ನೀರನ್ನ ಜಾಸ್ತಿ ಹೊತ್ತು ನಾವು ಫ್ರೈ ಮಾಡ್ಕೊಬಾರ್ದು. ಜಾಸ್ತಿ ಫ್ರೈ ಮಾಡ್ಕೊಂಡ್ವಿ ಅಂದರೆ ರಫ್ ಆಗುತ್ತೆ. ಹಾಗಾಗಿ ಈ ಕಲರ್ ಬಂದಾಗೆಲ್ಲ ಎತ್ತಿಟ್ಕೊಬೇಕು. ಅದೇ ಬಾಣಲಿಗೆ ಆಯಿಲ್ನ ಹಾಕ್ಕೊಂಡು ಅದಕ್ಕೆ 2ರಿಂದ 3 ಲವಂಗ, 1 ಸ್ಪೂನು ಜೀರಿಗೆ, 3 ಏಲಕ್ಕಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಫ್ರೈ ಆಗಲಿಕ್ಕೆ ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಈ ಕಡೆ ನಾವು ಮಸಾಲಾನ ರುಬ್ಕೊಳ್ಳೋಣ. ಏನು ಸೊಪ್ಪು ಮತ್ತು ಮಸಾಲೆ ಏನಿದೆ ಅದನ್ನು ರುಬ್ಕೊಳ್ಳೋಣ. ರುಬ್ಕೊಳ್ಳೋ ಅಂಥ ಟೈಮ್ಗೆ ಗೋಡಂಬಿನೂ ಕೂಡ ಸೇರಿಸ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಮಸಾಲ ಕ್ರೀಮಿಯಾಗೂ ಇರುತ್ತೆ, ಟೇಸ್ಟಾಗಿ ಕೂಡ ಎನ್ಹಾನ್ಸ್ ಆಗುತ್ತೆ. ಈ ರೀತಿ ಆದಮೇಲೆ ನೆಕ್ಸ್ಟ್ ಏನು ಒಗ್ಗರಣೆಗೆ ನಾನು ಖಾರದ ಪುಡಿನ ಸೇರಿಸ್ಕೊಂಡೆ, ಅರ್ಧ ಸ್ಪೂನು. ಖಾರದ ಪುಡಿನ ಸೇರಿಸ್ಕೊಂಡು ತುಂಬ ಹೊತ್ತು ನಾವು ಬಿಸಿ ಮಾಡಬಾರ್ದು, ಕಪ್ಪಾಗುತ್ತೆ. ತಕ್ಷಣಕ್ಕೇ ರುಬ್ಬಿರೋ ಅಂತಹ ಮಸಾಲನ ನಾವು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಇದಿಷ್ಟನ್ನು ಲೋ ಫ್ಲೇಮಲ್ಲೇ ನೀವು ಇಟ್ಕೊಳ್ಳಿ. ನಂತರ ಇದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲಾನ ನಾನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸ್ಕೊಂಡು ನೀಟಾಗಿ ಕುದಿಸ್ಕೊಬೇಕಾಗುತ್ತೆ. ನಂತರ ಒಂದು ಲಾಸ್ಟ್ ಒಂದು 10 ನಿಮಿಷ ಇದೆ ಅನ್ನುವಾಗ ನಾನು ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ. ತುಂಬ ನಾವು ಪನ್ನೀರನ್ನ ಬಿಸಿ ಮಾಡೋದ್ರಿಂದ ಪನ್ನೀರು ರಫ್ ಆಗುತ್ತೆ. ಹಾಗಾಗಿ ಅದು ಸಾಫ್ಟಾಗಿ ಇರಬೇಕು, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನಂತರ ಬೆಣ್ಣೆನ ನಾನು ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ಮಸಾಲ ಮೈಲ್ಡಾಗಿರುತ್ತೆ, ಚೆನ್ನಾಗಾಗುತ್ತೆ. ಫೈನಲಿ ಇನ್ನೇನೊಂದು 5 ನಿಮಿಷ ಇದೆ ಅನ್ನುವಾಗ ನಾನು ಬಟರ್ನ ಸೇರಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಪನ್ನೀರ್ ಬಟರ್ ಮಸಾಲ ರೆಡಿಯಾಗಿದೆ. ಪಾಲಕ್ ಪನ್ನೀರ್ ಬಟರ್ ಮಸಾಲ ಸಾರಿ ರೆಡಿಯಾಗಿದೆ. ನಾನೊಂದು 2 ಪೀಸಸ್ಸು ಪನ್ನೀರನ್ನ ಎತ್ತಿಟ್ಕೊಂಡಿದ್ದೆ. ಈ ರೀತಿ ತುರಿದು ಮಸಾಲ ಮೇಲೆ ನಾವು ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಕೇಳಿ. ಈ ಏನು ನಾನು ಪಾಲಕ್ ಪನ್ನೀರ್ ಮಸಾಲಾನ ಮಾಡಿದ್ದೀನಿ, ಇದು ರೋಟಿ ಜೊತೆ, ನಾನ್ ತಂದೂರಿ ರೋಟಿ ಆಗಿರ್ಬೋದು, ಚಪಾತಿ ರೊಟ್ಟಿ ಎಲ್ಲದ್ರ ಜೊತೆನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ಕೊಳ್ಳಿ ಫೈನಲಿ, ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ಹೇಗಿತ್ತು ಅಂಥೇಳಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.